ಎಲ್ಲರಿಗೂ ನಮಸ್ಕಾರ. ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಜನವರಿ ಹದಿಮೂರು ಎರಡು ಸಾವಿರದ ಇಪ್ಪತ್ತಾರು. ನಿಮಗೆಲ್ಲರಿಗೂ ಗೊತ್ತಿರುವಂಗೆ ಇವತ್ತು ಟಿ ಇ ಟಿ ಏನು ಎಕ್ಸಾಮ್ ಬರೆದಿದ್ವಲ್ಲ, ಅದರದ್ದು ಸರ್ಟಿಫಿಕೇಟ್ ಡೌನ್ಲೋಡ್ ಮಾಡ್ಕೋಬೋದು ನಾವು ವೆಬ್ಸೈಟಲ್ಲಿ ಹೋಗಿ. ಆಲ್ರೆಡಿ ಬಹಳಷ್ಟು ಜನ ಗೊತ್ತಿರ್ತೈತಿ ಅಂತ ಅಂದ್ಕೊಂಡಿನಿ. ನಾನು ಕೂಡ ಈ ಸದ್ಯನೇ ಡೌನ್ಲೋಡ್ ಮಾಡಿಕೊಂಡು ಅದಾದಮೇಲೆ ಕನ್ಫರ್ಮ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ತೀನಿ. ಮತ್ತು ಎಲ್ಲರ ಕಡೆ ಎಲ್ಲರಿಗೂ ಸಾರಿ ಕೇಳ್ತೀನಿ, ಯಾಕಂದ್ರೆ ಸ್ವಲ್ಪ ನಿನ್ನೆ ನಾನು ನನ್ನ ಫೀಲಿಂಗ್ಸನ್ನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡು ನಿಮಗೆಲ್ಲರಿಗೆ ಡಿಮೋಟಿವೇಟ್ ಮಾಡಿದೆ ಅಂತ ಅಂದ್ಕೋತೀನಿ. ನನಗೆ ಒಂದು ಎರಡು ಮೂರು ದಿವಸದಿಂದ ಅದು ತಲೆ ಒಳಗೆ ಕಾಡ್ಲಾಗ್ತಿತ್ತು, ಬರಲ್ಲೇನೋ ಬರಲ್ಲೇನೋ, ನಾನು ಎಕ್ಸಾಮ್ ಫೇಸ್ ಮಾಡೋಕ್ಕಾಗ ಸಾರಿ ಎಕ್ಸಾಮ್ ಕಟ್ಟೋಕ್ಕಾಗಲ್ಲೇನೋ ಅಂಥೇಳಿ ಈ ರೀತಿಯಾಗಿ ನನ್ನ ತಲೆ ಒಳಗೆ ಎರಡು ಮೂರು ದಿವಸದಿಂದ ಕಟಿಲಾಕತ್ತಿತ್ತು ಅದು. ಆಮೇಲೆ ಒಂದಿಷ್ಟು ಜನ ಕಮೆಂಟ್ ಮಾಡಿದರು, ನೇತ್ರಾವತಿ ಮತ್ತು ಲಲಿತಾ ಆಗಿರ್ಬೋದು, ಯಾರೋ ಒಂದು ಇಬ್ಬರು ಮೂರು ಜನ ಯಾರ್ಯಾರೋ ಕಮೆಂಟ್ ಮಾಡಿದರು, ಯಾಕೆ ಮೇಡಮ್ ವಿಡಿಯೋ ಹಾಕಕತ್ತಿಲ್ಲ ಮತ್ತು ಟೆಲಿಗ್ರಾಮಲ್ಲೂ ಕೂಡ ಯಾಕೋ ಏನೂ ಶೇರ್ ಮಾಡಾಕ್ತಿಲ್ಲ ಅಭ್ಯಾಸದ್ದು ಅಂಥೇಳಿ. ಅದು ಓದ್ತಿದ್ದೆ, ಓದ್ಕೋತ ಕುಂದಿರ್ತಿದ್ದೆ, ಬಟ್ ಎದ್ರೊಳಗೆ ಪೂರ್ತಿಯಾಗಿ ನನಗೆ ಅದ್ರೊಳಗೆ ಇನ್ವಾಲ್ವ್ ಆಗಕ್ಕೆ ಆಗಕತ್ತಿದ್ದಿಲ್ಲ. ಅದೇ ತಲೆ ಒಳಗೆ ನಾನು ಎಕ್ಸಾಮ್ ಕಟ್ಟೋಕ್ಕಾಗ್ತೈತೆ ಇಲ್ಲ, ಕಟ್ಟೋಕ್ಕಾಗ್ತೈತೆ ಇಲ್ಲ ಅಂಥೇಳಿ ಈ ರೀತಿ. ಅದೆಲ್ಲ ನಿಮಗೆಲ್ಲರಿಗೂ ಗೊತ್ತಿರುವಂತಹ ವಿಷಯ, ಕೆಲವೊಂದಿಷ್ಟು ಜನಕ್ಕೆ ಗೊತ್ತಿಲ್ಲ. ಅದ್ರ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ, ಯಾಕಂದ್ರೆ ಅದರ ನನ್ನಂಗೆ ಕೂಡ ಬೇರೆಯವರು ಇರ್ತಾರಲ್ಲ, ಸ್ವಲ್ಪ ಸಮಾಧಾನ ಆಗ್ಬೋದು ಅಂಥೇಳಿ ನನ್ನ ಭಾವನೆ. ನನ್ಗೆ ಅದರ ಪ್ರಾಬ್ಲಮ್ ಏನಿತ್ತು ಅಂತ ಪ್ರಾಬ್ಲಮ್ ಏನೈತಿ ಅಂತಂದ್ರೆ, ಪಿ ಯು ಸಿ ಒಳಗೆ ಅಥವಾ ನೀವು G P T G P T ಆರ್ಗೆ exam ಕಟ್ಟಾಕತ್ತೀರಿ ಅಥವಾ ಪಿ ಎಸ್ ಟಿ ಆರಿಗೆ ಕಟ್ಟಾಕ ಪಿ ಎಸ್ ಟಿ ಆರ್ಗೆ ಅಂದ್ರೆ ಪಿ ಯು ಸಿ ಮತ್ತು ಜಿ ಪಿ ಟಿ ಆರ್ಗೆ ಅಂದ್ರೆ ಪದವೀಧರರಾಗಿರಬೇಕು. ಅಲ್ಲಿ ನಾವು ಪದವಿಯಲ್ಲಿ ಅಥವಾ ಪಿ ಯು ಸಿಯಲ್ಲಿ ಪಿ ಎಸ್ ಟಿ ಆರ್ಗೆ ಪಿ ಯು ಮತ್ತು ಜಿ ಪಿ ಟಿ ಆರ್ಗೆ ಪದವಿ, ಅಲ್ಲಿ ನಾವು fifty percent at least minimum fifty percent ನಾವು ಪರ್ಸೆಂಟೇಜ್ ತೆಗೆದಿರಬೇಕು. ಅದು ಯಾವ ರೀತಿ ಐತೆ ಅಂದ್ರೆ ಎಲ್ಲ ಸಬ್ಜೆಕ್ಟ್ಸ್, ಈಗ ನಾವು ಯಾವುದು ಹಿಸ್ಟ್ರಿ ನಿಮ್ಮದು ಮೇನ್ ಸಬ್ಜೆಕ್ಟ್ ಇತ್ತು ಅಂತಂದ್ರೆ ಅದರಲ್ಲಿ ಫಸ್ಟ್ ಎಲ್ಲ ಹೆಂಗಿತ್ತು, ಎರಡು ಸಾವಿರದ ಹದಿನೇಳರ ತನಕ ಏನು ಸಿ ಆ್ಯಂಡ್ ಆರ್ ರೂಲ್ ಬಿಟ್ಟಾರಲ್ಲ, ಅದರೊಳಗೆ ಮಿನಿಮಮ್ ಫಿಫ್ಟಿ ಪರ್ಸೆಂಟ್ ನಮ್ದು ಆಗಿರಬೇಕು. ಅದ್ರ ಜೊತೆಗೆ ನಾವು ಯಾವುದೀಗ ಅಪ್ಲೈ ಮಾಡಾಕ್ತೀವಲ್ಲ, ಹಿಸ್ಟ್ರಿ ಅಥವಾ ಸೋಷಿಯಲ್ ಟೀಚರ್ ಅಂದ್ಕೋರಿ, ಸೋಷಿಯಲ್ ಸಬ್ಜೆಕ್ಟ್ಸ್ಗಳಲ್ಲಿ ನೀವು ಅಟ್ಲೀಸ್ಟ್ ಫಿಫ್ಟಿ ಮಾರ್ಕ್ಸ್ ತೊಗೊಂಡಿರಬೇಕು. ಅಥವಾ ಲ್ಯಾಂಗ್ವೇಜ್ ಟೀಚರ್ ಆಗ್ತೀರಾ, ಅದರೊಳಗೆ ನೀವು ಅಟ್ಲೀಸ್ಟ್ ಫಿಫ್ಟಿ ಮಾರ್ಕಸ್ ತೊಗೊಂಡಿರಬೇಕು. ಈ ರೀತಿಯಾಗಿತ್ತು. ನಂದು ಸ್ವಲ್ಪ ಪಿ ಯು ಸಿ ಕಡಿಮೆ ಇರೋದ್ರಿಂದ ಅಲ್ಲಿ ನನಗೆ ಪ್ರಾಬ್ಲಮ್ ಆಗ್ತಿತ್ತು. ಫಿಫ್ಟಿ ತ್ರೀ ಪರ್ಸೆಂಟೇಜ್ ಐತಿ, ಫಿಫ್ಟಿ ತ್ರೀ ಐತಿ, ಆದ್ರೂ ಕೂಡ ಕೆಲವೊಂದಿಷ್ಟು ವಿಷಯಗಳಲ್ಲಿ ಫಿಫ್ಟಿಗಿಂತಲೂ ಕಡಿಮೆ ಅದಾವೆ, ಫಾರ್ಟಿ ನೈನ್ ಫಾರ್ಟಿ ಏಯ್ಟ್ ಈ ಥರ ಅದಾವೆ. ಬಟ್ ಓ ಅಲ್ಲಿ ಓವರ್ ಆಲ್ ಅಂತ ಇರಲಿಲ್ಲ.
ಆಮೇಲೆ ಅದು ನನಗೆ ಒಟ್ಟು ಎರಡು ಸಾವಿರದ ಹದಿನೈದರದ್ದು ನನ್ನ ಹತ್ರ ಪಿ ಡಿ ಎಫ್ ಇತ್ತದು. ಏನಂತಾರೆ ಸಿ ಆ್ಯಂಡ್ ಆರ್ ರೂಲ್ ಅಂದ್ರೆ ಯಾವ ರೀತಿಯಾಗಿ ನಿಮ್ದು ಎಜುಕೇಷನ್ ಏನಾಗಿರಬೇಕು, ಯಾವ ರೀತಿಯಾಗಿ ಅಪ್ಲೈ ಮಾಡ್ಬೋದು, ಎಲ್ಲ ಪ್ರತಿಯೊಂದು ವಿವರಣೆಯೇ ಇತ್ತು. ಅದರೊಳಗೆ ಫಿಫ್ಟಿ ಪರ್ಸೆಂಟ್ ಇರಬೇಕು ಮಿನಿಮಮ್ ನಮ್ಮ ಪರ್ಸೆಂಟೇಜ. ಅದ್ರ ಜೊತೆಗೆ ನಾವು ಯಾವುದು ಪೋಸ್ಟಿಗೆ ಅಪ್ಲೈ ಮಾಡಾಕ್ತೀವಲ್ಲ ಈ ಸದ್ ಲ್ಯಾಂಗ್ವೇಜಿಗೆ ಅಂತಂದ್ರೆ ಅದರಲ್ಲಿ ಫಿಫ್ಟಿ ಪರ್ಸೆ ಫಿಫ್ಟಿ ಮಾರ್ಕ್ಸ್ ತೊಗೊಂಡಿರಬೇಕು. ಕನ್ನಡ ಅಥವಾ ಇಂಗ್ಲೀಷ್ ಆಗಿರ್ಬೋದು, ಎರಡರಲ್ಲೂ ಕೂಡ ಫಿಫ್ಟಿ ತೊಗೊಂಡಿರಬೇಕು. ಇಲ್ಲಾಂದ್ರೆ ಸೈನ್ಸ್ ಮ್ಯಾಥ್ಸಿಗೆ ಹಾಕಾಕ್ತೀವಂದ್ರೆ ಸೈನ್ಸ್ ಸಬ್ಜೆಕ್ಟ್ಸ್ಗಳಲ್ಲಿ ಫಿಫ್ಟಿ ಪರ್ಸೆಂಟ್ ಜೊತೆಗೆ ಆ ಆ ಸಬ್ಜೆಕ್ಟ್ಸ್ಗಳಲ್ಲಿ ಪಿ ಸಿ ಎಮ್ ಬಿ ನಾಲ್ಕು ವಿಷಯಗಳಲ್ಲೂ ಕೂಡ ನಾವು ಫಿಫ್ಟಿ ಮಾರ್ಕ್ಸನ್ನು ತೆಗೆದಿರಬೇಕು ಮಿನಿಮಮ್, ಕಡಿಮೆ ಇರುವಂಗಿಲ್ಲ. ಈ ರೀತಿ ಇತ್ತು. ಅದಕ್ಕೆ ನನ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗ್ತಿತ್ತು. ಯಾಕಂದ್ರೆ ಫಿಫ್ಟಿ ತ್ರೀ ಇದ್ರೂ ಕೂಡ ಕೂಡ ಕೆಲವೊಂದಿಷ್ಟು ವಿಷಯಗಳಲ್ಲಿ ಸಿಕ್ಸ್ಟಿ ಮ್ಯಾಲೆ ಅದಾವು, ಕೆಲವೊಂದಿಷ್ಟು ವಿಷಯಗಳಲ್ಲಿ ಫಿಫ್ಟಿಕ್ಕಿಂತಲೂ ಕಡಿಮೆ ಅದಾವು. ಸ್ವಲ್ಪ ಆ ಮೂಮೆಂಟಲ್ಲಿ ಅದೆಲ್ಲ ಹಳೇದು ವಿಷಯ ಮಾತಾಡೋದು ಬೇಡ. ಅಲ್ಲಿ ಅವಾಗ ನಂದು ಪಿ ಯು ಸಿ ಒಳಗೆ ಕಡಿಮೆ ಇತ್ತು, ಅದು ಹೀಗಾಗಿ ಪ್ರಾಬ್ಲಮ್ ಆಗ್ತಿತ್ತು. ನನಗೆ ಕಟ್ಟೋಕ್ಕಾಗ್ತೈತೆ ಇಲ್ಲ, ಕಟ್ಟೋಕ್ಕಾಗ್ತೈತೆ ಇಲ್ಲ ಅಂಥೇಳಿ ಈ ರೀತಿ ತಲೆ ಒಳಗೆ ಒಂದು ಸ್ವಲ್ಪ ಹುಳ ಬಿಟ್ಟಂಗೆ ಆಗಿಬಿಟ್ಟಿತ್ತು ನನಗೆ. ಅದಕ್ಕೆ ನಾನು ಹಾಕಿರುವಂತಹ ಒಂದೇ ಒಂದು ಕಮೆಂಟಿಗೆ ಎಷ್ಟು ಜನ ರಿಪ್ಲೈ ಮಾಡಿ ಪಾಪ ತಮ್ಮ ಅನಿಸಿಕೆಗಳನ್ನು ಹಂಚ್ ಅಂದ್ರೆ ಹಂಗಾಗಲ್ಲ ಮ್ಯಾಮ್, ಹಂಗೆ ಇರಂಗಿಲ್ಲ, ಫಿಫ್ಟಿ ಪರ್ಸೆಂಟ್ ಓವರ್ ಆಲ್ ಇರ್ತೈತಿ ಅಂತ ಹೇಳಿದ್ರು ಕೂಡ ನನಗೆ ನೋ ಅಷ್ಟು ನನಗೆ ಒಟ್ಟು ಅದು ತಲೆ ಒಳಗಿಂದ ಹೋಗಲೇ ಇಲ್ಲ. ಕಡೆಗೆ ಭಾಳಷ್ಟು ಜನ ಕೂಡ ನೀವೆಲ್ಲಿ ನೋಡಿರಿ, ನೀವೆಲ್ಲಿ ನೋಡಿರಿ ಅದನ್ನು ಅಂತಂದು ಕಳಿಸಂದ್ರು. ಅದನ್ನು ಕೂಡ ಕೆಲವೊಂದಿಷ್ಟು ಜನಕ್ಕೆ ನಾನು ಕಳಿಸಿದ್ದೆ. ನಾನು ನಾ ಎಲ್ಲಿ ನೋಡಿದ್ನೆಲ್ಲ ಆ ಪಿ ಡಿ ಎಫನ್ನು ಅವರಿಗೆ ಕಳಿಸಿದ್ದೆ. ಅವರು ಕೂಡ ಹೌದು ಮೇಡಮ್ ಹಾಗೆ ಐತಿ ಅಂತಂದರು. ಬಟ್ ಲಾಸ್ಟಲ್ಲಿ ಒಬ್ಬರು ಕಳಿಸಿ ಟೆಲಿಗ್ರಾಮಲ್ಲಿ ಅವರು ಕೂಡ ಕಮೆಂಟ್ ಮಾಡಿದರು, ಮ್ಯಾಮ್ ಈ ರೀತಿ ಲಾಸ್ಟ್ ಒಂದು ಟೂ ತೌಸಂಡ್ ಟ್ವೆಂಟಿ ಟೂ ಅಲ್ಲಿ ಜಿ ಪಿ ಟಿ ಆರ್ ಏನು ಕಟ್ ಎಕ್ಸಾಮ್ ಆಯ್ತಲ್ಲ ಅವಾಗ ಓವರ್ ಆಲ್ ಅಂತ ಐತಿ ಅಂತಂದರು. ನನಗೆ ಹೌದಾ, ಅದು ನೋಡುವ ತನೂ ನನಗೆ ಕನ್ಫರ್ಮ್ ಇಲ್ಲ. ಅದಕ್ಕೋಸ್ಕರ ನಮ್ಮ ಮತ್ತು ಅವರಿಗೆ ಪಿ ಡಿ ಎಫ್ ಅಥವಾ ನಿಮ್ಮ ಹತ್ರ ಏನು ಪ್ರೂಫ್ ಐತಲ್ಲ ಅದು ಕಳಿಸ್ರಿ ಅಂತಂದೆ. ಅವ್ರು ಕಳಿಸಿದಾದ್ಮೇಲೆ ಅವರು ಮಾರ್ಕ್ ಮಾಡಿ ಕಳಿಸಿದ್ರು, ನೋಡಿರಿ ಮ್ಯಾಮ್ ಒಟ್ಟಾರೆ ಅಂತ ಕೊಟ್ಟಾರಲ್ಲಿ ಅಂತಂದ ಅಂದರು. ಅದಾದಮೇಲೆ ನಾನು ಅವ್ರದ್ದನ್ನು ಅವ್ರು ಕಳಿಸ್ಯಾರ, ನಂಬಿಕೆ ಒಂದು ಸ್ವಲ್ಪ ಬಂತು. ಆದರೂ ಇನ್ನೊಂದು ಸರ್ತಿ ಚೆಕ್ ಮಾಡಿದ್ರು ಆಯ್ತು ಅಂಥೇಳಿ ಮತ್ತು ಸ್ಕೂಲ್ ಎಜುಕೇಷನ್ ನಿಕ್ ಏನು ನಮ್ಮದು ವೆಬ್ಸೈಟ್ ಎಲ್ಲ ಐತಲ್ಲ ಗ ಸರ್ಕಾರದ್ದು ಸ್ಕೂಲ್ ಎಜುಕೇಷನ್ ಅಂಥೇಳಿ, ಅಲ್ಲಿ ಹೋಗಿ ಟೂ ತೌಸಂಡ್ ಟ್ವೆಂಟಿ ಟೂ ಇಲ್ಲಿ ಏನು G P T R exam ಐತಲ್ಲ ಅದ್ರದ್ದು ಪಿ ಡಿ ಎಫ್ ತೆಗೆದು ನೋಡಿದಾದಮೇಲೆ ಆವಾಗ ನನಗೆ ಕನ್ಫರ್ಮ್ ಆಯಿತು, ಹೌದು ಇದು ಒಟ್ಟಾರೆಯಾಗಿ ಕೊಟ್ಟಾರೆ ಈ ಸರ್ತಿ ಅಂಥೇಳಿ. ಆದರೂ ಅದಕ್ಕಿಂತಲೂ ಮುಂಚೆ ಎಲ್ಲ ಒಟ್ಟಾರೆಯಾಗಿ ಇಲ್ಲ, ನಾವು ಫಿಫ್ಟಿ ಪರ್ಸೆಂಟ್ ಪ್ಲಸ್ ಜೊತೆಗೆ ನಾವು ಯಾವ ಸಬ್ಜೆಕ್ಟಿಗೆ ಅಪ್ಲೈ ಮಾಡಾಕ್ತೀವಲ್ಲ ಎಕ್ಸಾಮ ಆ ವಿಷಯದಲ್ಲಿ ನಾವು ಅಟ್ಲೀಸ್ಟ್ ಫಿಫ್ಟಿ ತೊಗೋಬೇಕು ಅಂತ ಇತ್ತು. But two thousand twenty two G P T ಆರ್ನಲ್ಲಿ overall ಅಂತ ಕೊಟ್ಟಾರ. ಮೊದಲೆಲ್ಲನೂ ಕೂಡ ನಮ್ಗೆ ಅವರಿಗೆ ಎಲ್ಲ ಸೇಮೇ ಐತಿ, ಅದರಲ್ಲೇನು ತೊಂದರೆ ಇಲ್ಲ. ಈಗಾದ್ರೂ ಕೂಡ ಅದನ್ನೇ ಅಪ್ಲೈ ಮಾಡಬೇಕು, ಅವರಿಗೊಂದು ನಮಗೊಂದು ಮಾಡೋಕ್ಕಂತೂ ಆಗಲ್ಲ. ನೈಂಟಿ ನೈನ್ ಪರ್ಸೆಂಟ್ ಅಂತೂ ಈಗ ಕನ್ಫರ್ಮ್ ಆಯಿತು, ನಾನು ಎಲಿಜಿಬಲ್ ಇದ್ದೀನಿ ಅಪ್ಲಿಕೇ ಅಪ್ಲಿಕೇಶನ್ ಹಾಕಕ್ಕೆ ಅಂಥೇಳಿ ಸ್ವಲ್ಪ ಸಮಾಧಾನದಿಂದ ನಿನ್ನೆಯಿಂದ ಮತ್ತೆ ಓದಾಕ್ತೀನಿ. ಮೂರ್ನಾಲ್ಕು ದಿವಸದಿಂದ ನಾನು ಸ್ಟಡಿ ಮಾಡೋದನ್ನು ಬಿಟ್ಟು ಬರೀ ಸರ್ಚ್ ಮಾಡೋದ್ರೊಳಗೆ ಇದ್ದೆ, ಹೆಂಗೆ ಹೆಂಗೆ ಅಂಥೇಳಿ. ಕಡೆಗೂ ಒಂದು ಸೊಲ್ಯೂಷನ್ ಸಿಕ್ತು ಅಂತ ಅನ್ಕೋತೀನಿ. ಆದರೂ ಲಾಸ್ಟ್ ಇನ್ನೊಂದು ಸಿ ಆ್ಯಂಡ್ ಆರ್ ರೂಲ್ ಏನು ಈ ಸದ್ ಬಿಡ್ತಾರಲ್ಲ, ಇನ್ನೊಂದು ಎರಡು ದಿವಸದಲ್ಲಿ ಬಿಡ್ಬೋದು ಅಂತ ಹೇಳಾಕ್ತಾರೆ. ಬಿಟ್ಟರು ಅಂತಂದ್ರೆ ಅಲ್ಲಿ ನಮ್ಮದು ಕನ್ಫರ್ಮ್ ಆಗ್ತೈತಿ. ಆಲ್ಮೋಸ್ಟ್ ನೈಂಟಿ ನೈನ್ ಪರ್ಸೆಂಟ್ ಆದಂಗೆ. ಬಟ್ ಇನ್ನೂ ಒಂದು ಸ್ವಲ್ಪ ಮನಸ್ಸಿನ ಮನಸ್ಸಿನ ಎಲ್ಲೋ ಒಂದು ಮೂಲೆಯಲ್ಲಿ ಅದು ನಮ್ಮ ಎಕ್ಸಾಮಿಗೆ ಸಂಬಂಧಪಟ್ಟಂಗೆ ಸಿ ಆ್ಯಂಡ್ ಆರ್ ರೂಲ್ ಬರತನೂ ಸ್ವಲ್ಪ ಸಮಾಧಾನ ಇರಲ್ಲಲ್ಲ. ಅದಕ್ಕೋಸ್ಕರ ಅವರಿಗೊಂದು ನಮಗೊಂದಂತೂ ಮಾಡೋಕ್ಕಾಗಲ್ಲ, ಎಲ್ಲರಿಗೂ ಕೂಡ ಒಂದೇ ನ್ಯಾಯ ಇರ್ತೈತಿ. ಎಲ್ಲರೂ ಒಂದೇ ಅಲ್ಲಿ ಎಕ್ಸಾಮಲ್ಲಿ ಜಿ ಪಿ ಟಿ ಆರ್ ಆದರೂ ಆಗಿರ್ಬೋದು, ಪಿ ಎಸ್ ಟಿ ಆರ್ ಆದರೂ ಆಗಿರ್ಬೋದು, ಅದೇ ನಿಯಮಗಳು ಅನ್ವಯ ಆಗ್ತಾವು. ಎಲ್ಲರೂ ಸಾರಿ, ನಿಮ್ಮೆಲ್ಲರಿಗೂ ಡಿಸ್ಟರ್ಬ್ ಮಾಡಿದೆ ಅಂತ ಅನ್ನಿಸ್ತೈತಿ. ಬಟ್ ಅದು ಮನಸ್ಸಿನಾಗಿಂದ ಹೇಳ್ಕೊಂಡಿದ್ರಿಂದ ನನಗೊಂದು ಸೊಲ್ಯೂಷನ್ ಸಿಕ್ತು ಮತ್ತು ನನ್ನ ಮನಸ್ಸು ಒಂಥರ ನಿರಾಳ ಆಯಿತು. ನನಗೆ ಈ ನಿನ್ನೆ ಇಷ್ಟು ಜನ ಕಮೆಂಟ್ ಮಾಡಿದ್ದು ನೋಡಿ ಅದಾದಮೇಲೆ ಅಂದ್ಕೊಂಡೆ, ನನ್ನ ಚಾನಲನ್ನು ಇಷ್ಟು ಜನ ನೋಡ್ತಾರೆ, ಎಷ್ಟು ಜನ ಸಪೋರ್ಟ್ ಮಾಡ್ತಾರಲ್ಲ, ನನ್ನ ವಿಡಿಯೋಸ್ಗಳನ್ನು ಲೈಕ್ ಮಾಡ್ದಲ್ಲೇ ಇಷ್ಟು ಪಟ್ನೆ ನನಗೆ ರಿಪ್ಲೈ ಮಾಡಿದ್ರಲ್ಲ, ನಾ ಮಾಡಿರುವಂಥ ಒಂದು ಕಮೆಂಟಿಗೆ ಇಷ್ಟು ಜನ ರಿಪ್ಲೈ ಮಾಡಿದ್ರಲ್ಲ, ನಂದಿದು ಒಂದು ದೊಡ್ಡ ಕುಟುಂಬ ಅಂತ ನಾನು ಅಂದ್ಕೊಂಡ್ಬಿಟ್ಟು ನಿನ್ನೆನೆ. ಇಷ್ಟು ದಿವಸ ಸಿಸ್ಟರ್ಸ್ ಅಂತ ಅಂತಿದ್ದೆ, ಅಲ್ಲಿ ಸಿಸ್ಟರ್ ಅಂತ ಮಾಡ್ತಿದ್ದೆ. ಬಟ್ ಇನ್ಮ್ಯಾಲಿಂತ ನಾನು ಮಾಡುವಂಥದ್ದು ನನ್ನ ಕುಟುಂಬ ಅಥವಾ ನನ್ನ ಫ್ಯಾಮ್ಲಿ ಅಂತಲೇ ಮಾಡ್ತೀನಿ. ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಕೆಲವೊಂದಿಷ್ಟು ಜನ ನೀವೇನು ಓದ್ತಿರೋದನ್ನೆಲ್ಲ ಶೇರ್ ಮಾಡಿರಿ ಅಂದಿದ್ರು. ಪ್ರತಿಯೊಂದನ್ನು ಶೇರ್ ಮಾಡೀನಿ, ಯಾವುದು ಬಿಟ್ಟಿಲ್ಲ ನಾನು. ನಾನು ಏನು ಓದ್ತೀನಿ ಅದನ್ನೆಲ್ಲ ಶೇರ್ ಮಾಡ್ಕೊಂಡಿನಿ. ಆದಷ್ಟು ನಾನು ಕೆಲವೊಂದಿಷ್ಟು ಬೇಸಿಕ್ ಕಾನ್ಸೆಪ್ಟ್ಸ್ಗಳು ಕೇಳ್ತಿರ್ತಾರಲ್ಲ, ನಾವು ಓದೋದನ್ನು ಬಿಟ್ಟು ಕೂಡ ಹೆಚ್ಚಿಗೆ ಬೇರೆ ಬೇರೆ ವಿಡಿಯೋಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರ್ತೀನಿ. ಯಾಕಂದ್ರೆ ಕೆಲವೊಂದಿಷ್ಟು ಜನಕ್ಕೆ ಮ್ಯಾಥ್ಸ್ ಬೇಸಿಕ್ ಗೊತ್ತಿರಲ್ಲ, ಅವೆಲ್ಲ ನಾನು ಓದೋದಿಲ್ಲ ಬೇಸಿಕ್ ಕಾನ್ಸೆಪ್ಟೆಲ್ಲ, ಆದ್ರೂ ಕೂಡ ಅವುಗಳನ್ನೆಲ್ಲ ಶೇರ್ ಮಾಡಿರ್ತೀನಿ ಟೈಮ್ ಸಿಕ್ಕಾಗ ಸಿಕ್ಕಾಗ. ಅದರಲ್ಲೇನಿಲ್ಲ, ಪ್ರತಿಯೊಂದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಏನೂ ತೊಂದರೆ ಇಲ್ಲ. ನಾನು ಏನು ಓದ್ತೀನಿ ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಈ ವಿಡಿಯೋ ಇಷ್ಟ ಆಯಿತು ಅಂದ್ಕೋತೀನಿ. ಎಲ್ಲರೂ ಕೂಡ ವೆಬ್ಸೈಟಲ್ಲಿ ಹೋಗಿ ನಿಮ್ಮ ಸರ್ಟಿಫಿಕೇಟ್ಸ್ಗಳನ್ನು ಡೌನ್ಲೋಡ್ ಮಾಡ್ಕೊಂಬಿಡ್ರಿ ಆದಷ್ಟು ಜಲ್ದಿನೇ. ಏನಿಲ್ಲ, ಅದು ಯಾವಾಗಲೂ ಇರ್ತೈತಿ, ಬಟ್ ನಮ್ಮ ಸೇಫಲ್ಲಿ ನಾವಿರೋದು ಒಳ್ಳೆಯದು. ಡೌನ್ಲೋಡ್ ಮಾಡಿ ಇಟ್ಕೊಂಡು ಆದಷ್ಟು ಅದರದ್ದು ಹಾರ್ಡ್ ಕಾಪಿಯನ್ನು ತೆಗೆದು ಇಟ್ಕೊಂಬಿಡ್ರಿ. ಎಕ್ಸಾಮ್ ಸಮೀಪ ಬಂದಾಗ ನಮಗೆ ತೊಂದರೆ ಆಗ್ಬೋದು, ಓದೋದಕ್ಕೆ ತೊಂದರೆ ಆಗಬಾರ್ದು, ಅದಕ್ಕೋಸ್ಕರ. ಮತ್ತು ಇನ್ನೂ ಕಾಲ್ಫಾರ್ಮ್ ಆಗಕತ್ತಿಲ್ಲ ಅಂತ ಅಂದ್ಕೊಂಡಿವಿ, ಬಟ್ ಯಾವಾಗ ಕರೀತಾರ ಅಂತ ಗೊತ್ತಾಗಂಗಿಲ್ಲ. ಆದಷ್ಟು ಎಲ್ಲ ಪ್ರೊಸೆಸ್ಗಳು ಬೇಗ ಬೇಗನೆ ನಡೆಯಕತ್ತಾವು. ಇದೊಂದು ಮೀಸಲಾತಿದೊಂದು ಪ್ರಾಬ್ಲಮ್ ಮುಗೀತು ಅಂದರೆ ಎಲ್ಲ ಸಾಲ್ವ್ ಆದಂಗೆ. ಅದೊಂದು ಆಯ್ತಂದ್ರೆ ಆದಷ್ಟು ಜಲ್ದಿ ಕಾಲ್ಫಾರ್ಮ್ ಆಗ್ತಾವು. ಎಲ್ಲರೂ ಕೂಡ ಸ್ಟಡಿ ಒಳಗೆ ಹೆಚ್ಚು ಹೆಚ್ಚು ತೊಡಗೋಣ, ಕಂಟಿನ್ಯೂ ಆಗಿ ಇಟ್ಕೊಳ್ಳೋಣ. ಮತ್ತು ಎಲ್ಲರೂ ಅಭ್ಯಾಸ ಮಾಡಾಕತ್ತೀರಿ ಅಂತ ಅಂದ್ಕೊಂಡೀನಿ. ಸಾರಿ, ಮೂರ್ನಾಲ್ಕು ದಿವಸದಿಂದ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳಿಲ್ಲ. ಇವತ್ತು ನಾಳೆ ಒಂದು ವ್ಲಾಗನ್ನು ಅಪ್ಲೋಡ್ ಮಾಡ್ತೀನಿ, ಸ್ಟಡಿ ವ್ಲಾಗನ್ನು. ಈ ವಿಡಿಯೋ ಲೈಕ್ ಆಗಿತ್ತಂದ್ರೆ ಶೇರ್ ಲೈಕ್ ಮಾಡಿರಿ. ನಿಮ್ಮ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.